ಪ್ರಕೃತಿಯನ್ನು ಇಷ್ಟಪಡಲ್ಲ, ತುಂಬ ಕ್ರೌಡ್ ಇರೋರು, ಜನ ಗಲಾಟೆ ಇಷ್ಟಪಡೋರು ತುಂಬ ಕಡಿಮೆ. ಆದರೆ ನಮ್ಮಂಥವರಿಗೆಲ್ಲ ಸಾಧಾರಣ ನೇಚರು, ಗಿಡ ಮರ ಇದೆಲ್ಲ ಚೆನ್ನಾಗಿ ಅನ್ಸತ್ತಲ್ವ. ಸೊ ಆ ವಿಡಿಯೋಗಳನ್ನು ಯಾಕೆ ಮಿಸ್ ಮಾಡಬೇಕು? ಓಲ್ಡ್ ಆಗಲಿ ನ್ಯೂ ಆಗಲಿ, ನೇಚರ್ ನೇಚರ್ ಅಲ್ವ. ಪಕ್ಷಿ. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ನೀವೆಲ್ಲರೂ ಕೂಡ? ಆ್ಯಕ್ಚುಲಿ ನಾನು ಹೀಗೆ ಹೊರಗಡೆ ಬರ್ತೇನಲ್ವ ಅಂಗಳಕ್ಕೆ, ಹಾಗೆ ಗಿಡ ಮರಗಳು ಪಕ್ಷಿಗಳೆಲ್ಲ ಕಂಡ ಕೂಡಲೇ ಒಂಥರ ವೀಡಿಯೋ ಮಾಡೋ ಒಂದು ಹುಚ್ಚು ಬಂದುಬಿಡುತ್ತೆ. ಚೆನ್ನಾಗಿರುತ್ತಲ್ವ ಎಲ್ಲ ಎಲ್ಲದೂ ಕೂಡ. ಈ ಹಕ್ಕಿಗಳ ಚಿಲಿಪಿಲಿ, ಗಿಡ ಮರಗಳು ಎಲ್ಲ ಚೆನ್ನಾಗಿರುತ್ತೆ. ಹೂಗಳೆಲ್ಲ ಬಂದುಬಿಟ್ರೆ ಕೇಳೋದೇ ಬೇಡ. ಸೊ ಅದೊಂದು ರೀತಿ ಹಾಗೆ ಮಾಡಿ ಮಾಡಿ ಉಂಟಲ್ವ, ತುಂಬ ವೀಡಿಯೋ ಕ್ಲಿಪ್ಸ್ಗಳಿವೆ ನನ್ನ ಹತ್ರ, ಎಷ್ಟು ಹಳೇದು. ಇವತ್ತು ನಾನು ಹೀಗೇ ಮೊಬೈಲ್ ಎತ್ಕೊಂಡು ಗ್ಯಾಲರಿ ಓಪನ್ ಮಾಡಿದಾಗ ಹೀಗೆ ಸ್ಕ್ರೋಲ್ ಮಾಡ್ತಾ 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 ತೀರಾ ಹಿಂದಕ್ಕೆ ಹೋದೆ. ಒಂದು ಐದಾರು ವರ್ಷದ ಹಿಂದೆ ಇರುವ ವೀಡಿಯೋ ಕ್ಲಿಪ್ಗಳೆಲ್ಲ ಸಿಕ್ಕಿದ್ದು. ಎಲ್ಲ ಈಗ ಅವನತಿಯ ಹಂತ ತಲುಪ್ತಾ ಇದೆ, ಅಂದರೆ ಎಲ್ಲ ಹಾಳಾಗ್ತಾ ಇದೆ. ಹಾಂ, ಇನ್ನೊಂದು ಸ್ವಲ್ಪ ದಿನಕ್ಕೆ ನಾನು ಅದೆಲ್ಲ ವೀಡಿಯೋ ಮಾಡಿದ್ದೇ ಸುಳ್ಳು ಅನ್ನೋಂಗೆ ಆಗ್ಬಿಡುತ್ತೆ. ಸೊ ಏನು ಮಾಡೋದಪ್ಪ ಅಂತ ಆಯಿತು ನನಗೆ. ಆ್ಯಕ್ಚುಲಿ ತುಂಬ ತುಂಬ ಸಮಯದ ಹಿಂದಿಂದು, ಅಂದರೆ ನಾನು ಚಾನಲ್ ಓಪನ್ ಮಾಡೋಕ್ಕಿಂತ ಮೊದಲಿಂದು ಮೋಸ್ಟ್ಲಿ. ಸೊ ಅದನ್ನೆಲ್ಲ ಇಟ್ಕೊಂಡು ಏನು ಮಾಡೋದು ಅಂತ ಸುಮ್ಮನೆ ಡಿಲೀಟ್ ಮಾಡೋಕ್ಕೆ ಮನಸ್ಸಿಲ್ಲ ನನಗೆ. ಹಾಗೆ ನಾನೇನು ಮಾಡೋಣ, ಅದನ್ನೆಲ್ಲ ಸೇರಿಸಿ ಸೇರಿಸಿ ಎಡಿಟ್ ಮಾಡಿ ನಿಮ್ಗಳಿಗೆ ಶೇರ್ ಮಾಡೋಣ ಅಂತ ವಿಚಾರ ಮಾಡಿದ್ದೇನೆ. ಚೆನ್ನಾಗಿ ಚೆನ್ನಾಗಿದೆ. ಆಗ ಇದ್ದ ಗಿಡಗಳು ಈಗ ಇಲ್ಲ, ಹಾಗೆ ಆಗತ್ತಲ್ವ. ಈಗಿದ್ದ ಗಿಡಗಳು ಆಗಿರಲ್ಲ. ಯಾವುದೇ ಕೂಡ ಹೂಗಳು ಪಕ್ಷಿಗಳು ಎಲ್ಲ ಸಮಯ ಬದಲಾದಂಗೆ ಚೇಂಜ್ ಆಗ್ತಾ ಹೋಗುತ್ತಲ್ವ. ಸೊ ಹಾಗಾಗಿ ನಾನು ಆಗ ಇರುವ ಏನೆಲ್ಲ ಒಂದು ವೀಡಿಯೋ ಕ್ಲಿಪ್ಸ್ಗಳಿವೆ ಅದನ್ನೆಲ್ಲ ಚೆನ್ನಾಗಿ ಎಡಿಟ್ ಮಾಡಿಬಿಟ್ಟು ನಿಮ್ಮೊಟ್ಟಿಗೆ ಶೇರ್ ಮಾಡ್ತೇನೆ. ಎಲ್ಲನೂ ಕೂಡ ಓಲ್ಡ್ ವೀಡಿಯೋಸೇ ಇದೆ. ಸ್ವಲ್ಪ ಚಾನಲ್ ಓಪನ್ ಮಾಡೋದಕ್ಕಿಂತ ಮುಂಚೆ ವೀಡಿಯೋ ಮಾಡಿದ್ದು ಅನಿಸುತ್ತೆ. ಕೆಲವೊಂದೆಲ್ಲ ಹಾಗೇ ಇದೆ, ಹೌದು, ನನಗೆ ನೆನಪು ಆಗ್ತಿಲ್ಲ. ಹಾಗೆಲ್ಲ ತುಂಬ ಮೆಮೊರಿ ಫುಲ್ಲಾಗಿ ಇನ್ನು ಅದನ್ನೆಲ್ಲ ಸ್ವಲ್ಪ ಕ ಎಲ್ಲ ಕ್ಲಿಯರ್ ಮಾಡ್ತಾ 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 ಹೋಗಿಬಿಡಬೇಕು, ಓಲ್ಡ್ ವೀಡಿಯೋಸ್ ಎಲ್ಲ ಏನೇನಿದೆ ಎಲ್ಲನೂ ಕೂಡ. ಸೊ ಈ ಟೈಪ್ ದಾಸವಾಳ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಆಗ ತುಂಬ ಆಗ್ತಿದ್ವು ನಮ್ಮ ಮನೆಯಲ್ಲಿ, ಈಗ ತುಂಬ ಕಮ್ಮಿ, ಒಂದೋ ಎರಡೋ ಏನೋ ಬರುತ್ತಷ್ಟೆ. ಮಳೆ ಹನಿ ಬಿದ್ದು ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ವ. ಹಾಗೆ ಬೆಳಗ್ಗೆ ದೇವರಿಗೆ ನಾನು ತುಳಸಿ ಕೊಯ್ತಾ ಇದ್ದೇನೆ ಪೂಜೆಗೆ. ಆಗ ತುಂಬ ತುಳಸಿ ಗಿಡಗಳು ನಮ್ಮ ಅಂಗಳದಲ್ಲಿ ಎಷ್ಟಕ್ಕೊಂದಿದ್ವು ಆಯಿತಾ. ಈಗ ಎಲ್ಲೋ ಒಂದೆರಡು ಮೂರಿದೆ ಅಷ್ಟೇ. ಅಲ್ಲಂತೂ ಏನೂ ಇಲ್ಲ ಆ ಜಾಗದಲ್ಲಿ, ಖಾಲಿ ಖಾಲಿ ಆಗಿಬಿಟ್ಟಿದೆ, ಬೇರೆ ಗಿಡಗಳಿವೆ. ಅಮ್ಮ ನೋಡಿ ಬೆಳಗಿನ ಪೇಪರ್ ಓದ್ತಾ ಇರೋದು, ಹೊರಗಡೆ ಕುರ್ಚಿಯಲ್ಲಿ ಕುತ್ಕೊಂಡು ಪೇಪರ್ ಓದಿ ಒಳಗೆ ಬರ್ತಾರೆ. ಹಾಗೆಯೇ ನಮ್ಮ ಮನೆ ಹೊರಗಡೆ ಒಂದಿಷ್ಟು ಬಲ್ಲೆ ಇದೆ, ಅಲ್ಲೆಲ್ಲ ಗಟರ್ ಹತ್ರ ನೋಡಿ ನಾಚಿಕೆ ಮುಳ್ಳಿನ ಗಿಡ ಇದೆ. ನಾಚಿಕೆ ಮುಳ್ಳಂದರೆ ನೋಡಿ, ಮುಟ್ಟಿದರೆ ಮುನಿ ಅಂತ ಹೇಳ್ತಾರೆ, ನಾಚಿಕೆ ಮುಳ್ಳು ಹೇಳ್ತಾರೆ ಅಂದರೆ ಹಾಗೆ ಎಲೆಯನ್ನು ಮುಟ್ಟುವಾಗ ಅದು ಹೀಗೆ ಸಂಕುಚಿತ ಆಗುತ್ತಲ್ಲ, ನಾಚಿಕೊಳ್ಳೋದು ಅಥವಾ ಮುನ್ ಮುನಿಸ್ಕೊಳ್ಳೋದು ಅಂತ ಇರ್ಬೋದು ಮೋಸ್ಟ್ಲಿ, ಹೀಗಾಗತ್ತಲ್ಲ ಒಂಥರ ಹಾಗೆ.
ಆ್ಯಕ್ಚುಲಿ ಈ ಪೊದೆ ಥರ ಗಿಡಗಳಿದೆ ಅಲ್ಲ, ಅದರಲ್ಲಿ ನಾಚಿಕೆ ಮುಳ್ಳು ಅನ್ನೋ ಗಿಡ ಇದೆ. ಇಲ್ಲಿ ಮಿಡ್ಲು ಮಿಡ್ಲಲ್ಲಿ ಕಾಣಸಿಗತ್ತೆ, ನಾನು ತೋರಿಸಿದ್ದೇನಲ್ವ, ಹಾಗೆ ಮಿಡ್ಲು ಮಿಡ್ಲಲ್ಲಿ ಮಾತ್ರ ಇದೆ. ಅದನ್ನು ಏನು ಗೊತ್ತಾ, ನಾವು ಹುಡುಕಿ ತೆಗೆದು ತೊಳೆದು ಅದನ್ನು ಯೂಸ್ ಮಾಡುವಂಥದ್ದು. ಯಾಕಂದರೆ ಈ ಗಟಾರ ಪಕ್ಕ ಇರುವಂಥದ್ದಲ್ವ, ಕ್ಲೀನಾಗಿರಲ್ಲ. ಹಾಗಾಗಿ ಮತ್ತು ಹಳ್ಳಿ ಕಡೆಗೆಲ್ಲ ತುಂಬ ಬೆಳೆದಿರುತ್ತೆ, ಬೇಜಾನಿರುತ್ತೆ, ಅಂದರೆ ಸಖತ್ತಾಗಿರುತ್ತೆ, ಎಲ್ಲಿ ಬೇಕಾದ್ರೆ ಅಲ್ಲಿ ಸಿಗತ್ತೆ. ಆದರೆ ಪೇಟೆಗಳಲ್ಲಿ ತುಂಬ ಕಷ್ಟ ಅಲ್ಲ, ಈ ಗ್ರೀನರಿ ಅಂತ ಇರೋದೇ ಕಷ್ಟ, ಗಿಡ ಮರ ಅಂತ. ಹಾಗೆ ಈ ಗಟರ್ಗಳ ಪಕ್ಕ ಏನಾದರೂ ಹುಲ್ಲುಗಳು ಬೆಳ್ಕೊಂಡಿದ್ರೆ ಅವುಗಳ ಮಧ್ಯೆ ಪಾಪ ಬಂದುಬಿಡುತ್ತೆ ಆ ಗಿಡಗಳು. ಹಾಗೆ ಅವುಗಳನ್ನು ಯಾವ ರೀತಿ ಯೂಸ್ ಮಾಡಬೇಕಂತ ಅದೇ ವಾಶ್ ಮಾಡಿಕೊಂಡು ಚೆನ್ನಾಗಿ ಮನೆ ಮದ್ದು ಅಂತ ಮಾಡ್ತಾರಲ್ವ, ಹರ್ಬಲ್ ಮೆಡಿಸಿನ್ನು, ಹಾಗೆ ಅದರಲ್ಲಿ ಯೂಸ್ ಮಾಡುವಂಥದ್ದು. ಹಾಗೆ ಅದು ಯಾವ ಏನಕ್ಕೆ ಬರುತ್ತೆ, ಯಾವ ಮೆಡಿಸಿನ್ ಯೂಸ್ ಮಾಡ್ಬೋದು, ಯಾವ ಕಾಯಿಲೆಗೆ ಅಂತ ನಾನು ನಿಮಗೆ ನೆಕ್ಸ್ಟ್ ಹೇಳ್ತೇನೆ.
ಇನ್ನು ನಮ್ಮ ಅಂಗಳದಲ್ಲಿ ಬೆಕ್ಕಿನ ಕಾಟದ ಬಗ್ಗೆ ಒಂದು ಸ್ಪೆಷಲ್ ವೀಡಿಯೋ ಹಾಕಿದ್ದೇನೆ. ಹಾಗೆಯೇ ಇನ್ನೊಂದು ಕಾಟ ಇದೆ ನಮಗೆ, ಕಂಚುಗ ಅಥವಾ ಕಂಚಿಗಾರ ಅಂತ ಹೇಳ್ತಾರೆ ನೋಡಿ. ಆ ರೀತಿ ಹುಳ ಕಡಿತದೆ ನೋಡಿ, ಕೈಯೆಲ್ಲ ದಪ್ಪಾಗಿ ಹೋಗುತ್ತೆ ಕಡಿದ್ರೆ. ಆ ರೀತಿ ಹುಳಗಳು ತುಂಬ ಇವೆ ನಮ್ಮ ಅಂಗಳದಲ್ಲಿ, ತುಂಬ ಹುಷಾರಿಂದ ಇರಬೇಕು. ಇನ್ನು ಈ ಪುಟ್ಟ ಪುಟ್ಟ ಹೂಗಳು ನೋಡಿ ಅಂತ ಎಷ್ಟು ಚೆನ್ನಾಗಿದೆ, ಕ್ಯೂಟ್ ಇದೆ ಅಂದರೆ ಆ ಎರಡೂ ಗಿಡಗಳು ಕೂಡ ಪುಟ್ಟ ಪುಟ್ಟ ಗಿಡ ಆಯಿತಾ, ಎಳಸ್ಸು ಇದೆ, ಎಳತ್ತು ಗಿಡ ಅಂತ ಹೇಳ್ತಾರಲ್ಲ ಹಾಗೆ ಎಲೆಗಳೆಲ್ಲ ಪುಟ್ಟ ಪುಟ್ಟದಾಗಿ ಚೆನ್ನಾಗಿದೆ. ಅದು ಆದದ್ದು ಎಲ್ಲಿ ಗೊತ್ತುಂಟಾ, ಕಂಪೌಂಡ್ ಮೇಲೆ ಮಾರಾಯರೆ ನೋಡಿ, ಕಂಪೌಂಡ್ ಮೇಲೆ ಬೆಳೆದ ಗಿಡಗಳು, ಪಕ್ಕದಲ್ಲಿ ತುಳಸಿ ಕಟ್ಟೆ ಕಾಣಿಸತ್ತಲ್ಲ ಪಕ್ಕದವ್ರದ್ದು. ಹಾಗೆ ಪ್ರಕೃತಿಯಲ್ಲಿ ನೋಡಿ ಎಷ್ಟು ಪುಟ್ಟ ಪುಟ್ಟ ಗಿಡಗಳು ಎಷ್ಟು ಖುಷಿ ಕೊಡುತ್ತೆ ಅಂತ. ಇನ್ನು ಇದು ನಾನು ನಾಲ್ಕೈದು ವರ್ಷದ ಹಿಂದೆ ಸಪೂರ ಇದ್ದೆ ಅಂತ, ಆಗ ಇನ್ನೂ ವ್ಲಾಗಿಂಗ್ ಶುರು ಮಾಡಿರಲಿಲ್ಲ. ಈ ಮಾ ವ್ಲಾಗಿಂಗ್ ಮಾಡೋದಕ್ಕೆ ನಾನು ಪ್ರಾಕ್ಟೀಸ್ ಮಾಡ್ತಾ ಇರೋದು.
ಅಲ್ಲೇ ಹಿಂದ್ಗಡೆ ಹೋಗ್ಬಿಟ್ಟು ಸಂಪು ಅದು ಇದು ತೋರಿಸ್ಕೊಂಡು ಮಾತಾಡ್ದಂಗೆಲ್ಲ ಆ್ಯಕ್ಟಿಂಗ್ ಮಾಡ್ತಾಯಿದ್ದೆ. ಹಿಂದ್ಗಡೆ ನನ್ನ ಮಗಳು ನಗಾಡ್ತಾ ಬಟ್ಟೆ ಒಣ ಹಾಕಿದ್ದೇವಲ್ಲ, ಅದ್ರ ಹಿಂದ್ಗಡೆ ಇದ್ದಾಳೆ, ಕ್ಯಾಮ್ರಾ ಮುಂದೆ ಬರೋದಕ್ಕೆ ರೆಡಿ ಇಲ್ಲ ಅವಳು. ಹಾಗೆಯೇ ನಮ್ಮನೇಲಿ ಆಗ ಗುಲಾಬಿ ಹೂವು ಬಂದಿತ್ತು, ಎಷ್ಟು ಚೆನ್ನಾಗಿದೆ ನೋಡಿ. ಆ ವೆಲ್ವೆಟ್ ಥರ ಅಲ್ವಾ ಎಸಳುಗಳೆಲ್ಲ, ಚೆನ್ನಾಗಿ ಅನಿಸುತ್ತೆ. Old video. ಈಗ ಇಲ್ಲಿ ನೋಡಿ ಅಂತೆ, ಇರುವೆಗಳು ಏನನ್ನೋ ಹೊತ್ಕೊಂಡು ಹೋಗೋದಕ್ಕೆ ರೆಡಿ ಆಗ್ತಿವೆ. ಎರಡು ಇರುವೆಗಳು ಬಂದುಬಿಟ್ಟು ಪ್ಲ್ಯಾನ್ ಮಾಡೋದು ನೋಡಿ ಅಂತೆ, ಎಲ್ಲೆಲ್ಲಿಂದ ಅದನ್ನು ನಾವು ಒಬ್ಬೊಬ್ಬರು ಇಟ್ಕೊಂಡು ಸಾಗಿಸುವ ಅಂತ. ಅದು ಏನು ಏನನ್ನು ತಗೊಂಡು ಹೋಗ್ತಾ ಇದ್ದಾವೆ ಅಂತ ನೀವು ನೋಡಬೇಕಾಯ್ತಾ. ಅವುಗಳ ಪ್ಲ್ಯಾನ್ ನೋಡಿ ಅಂತ, ಅದು ಇಂಪಾರ್ಟೆಂಟ್. ಅಷ್ಟು ಚಿಕ್ಕ ಇರುವೆ ಹೀಗೆ ಪ್ಲ್ಯಾನ್ ಮಾಡ್ಕೊಂಡು ಎತ್ಕೊಂಡು ಹೋಗ್ತವೆ ಈಗ ಗೊತ್ತಾ. ಅದನ್ನು ಕೂಡ ವೀಡಿಯೋ ಮಾಡಿಟ್ಟಿದ್ದೇನೆ ನಾನು.
ಎರಡು ಇರುವೆಗಳು ಏನನ್ನು ಹೊತ್ಕೊಂಡು ಹೋಗ್ತಾ ಇದ್ವಲ್ಲ, ಅವುಗಳು ಏನನ್ನು ಹೊತ್ಕೊಂಡು ಹೋಗ್ತಾ ಇದ್ವು ಅನ್ನೋದನ್ನು ನನಗೆ ಹೇಳಬೇಕು ನೀವು ಆಯಿತಾ ಕಮೆಂಟಲ್ಲಿ. ಯಾರು ಸರಿಯಾದ ಉತ್ತರ ಕೊಡ್ತೀರಾ ಅವರ ಹೆಸರನ್ನು ನೆಕ್ಸ್ಟ್ ನಾ ವಿಡಿಯೋದಲ್ಲಿ ಹೇಳ್ತೇನೆ.
ಇನ್ನು ನಮ್ಮನೆ ಹಿಂದ್ಗಡೆ ನೋಡಿ ಮಕ್ಕಳೆಲ್ಲ ಆಡ್ತಾ ಇದ್ರು. ಅದು ಇದು ಕೂಡ ಸುಮಾರು ಸಮಯದ ಹಿಂದಿಂದು, ಕೆಲವು ವರ್ಷಗಳ ಹಿಂದೆ. ಹಾಗೆ ತುಂಬ ಬಲ್ಲೆಗಳೆಲ್ಲ ಇದ್ದವು, ಅದನ್ನೆಲ್ಲ ಬೆಂಕಿ ಹಾಕಿ ಎಲ್ಲ ಕ್ಲೀನ್ ಮಾಡಿಸಿ, ಆಗ ಇನ್ನೂ ಪೂರ್ತಿ ಲೇಔಟ್ ಕೂಡ ಆಗಿರಲಿಲ್ಲ, ಹಾಗೆ ಬಿಟ್ಟಿದ್ರು. ಮಕ್ಕಳು ಆಟಾಡ್ತಾ ಇದ್ದಾರೆ ಸಂಜೆ ಟೈಮಲ್ಲಿ, ಮೋಸ್ಟ್ಲಿ ರಜಾ ಟೈಮಲ್ಲಿ ಕಾಣಿಸುತ್ತೆ, ನೆನಪಿಲ್ಲ ನನಗೆ. ಅದು ಕೂಡ ಒಂದು ಇದು ವಿಡಿಯೋ ಸಿಕ್ಕಿದ್ದು ನನಗೆ. ಇನ್ನು ಇದೊಂದು ಮನುಷ್ಯ ನೋಡಿ ಅಂತೆ ನಮ್ಮ ಗೇಟ್ ಹತ್ರ ನಿಂತ್ಬಿಟ್ಟು ನೋಡ್ತಾ ಇದ್ದಾನೆ. ಟಕ್ ಟಕ್ ಅಂತ ಸೌಂಡ್ ಮಾಡಿದ. ನಾನು ಕಿಟಕಿಯಿಂದ ನೋಡಿದೆ, ಆ ಮನುಷ್ಯ ಎಲ್ಲ ಕಡೆ ನೋಡುದು ನೋಡಿ. ಆ ಮನುಷ್ಯ ಅವಾಗವಾಗ ನಮ್ಮ ಕೇರಿಗೆ ಬರ್ತಾ ಇರ್ತಾನೆ ಹಣ ಕೇಳಿಕೊಂಡು. ಹಾಗೆ ಆದರೆ ನೋಡುವ ರೀತಿ ನೀತಿ ನೋಡಿದರೆ ಸ್ವಲ್ಪ ಡೌಟ್ಫುಲ್ಲಾಗಿ ಆಯಿತಾ, ಹೇಗೆ ಹೇಗಿದೆ ಏನು ಕತೆ ಅಂತ ನೋಡೋ ರೀತಿಯಲ್ಲೇ ನೋಡ್ತಿದ್ದಾನೆ. ಹಾಗೆ ಯಾವ ರೀತಿ ಮನುಷ್ಯ ಅಂತ ಗೊತ್ತಿಲ್ಲ, ಯಾರು ಬಂದರೋ ಇಲ್ವೋ, ಎಷ್ಟೊತ್ತಿಗೆ ಬರ್ತಾರೆ ಅಂತ ನೋಡುವುದಾ ಅಥವಾ ಬೇರೆ ರೀತಿಯಲ್ಲಿ ವಿಚಾರ ಮಾಡಿ ನೋಡುವುದಾ ಏನು ಅಂತ ಗೊತ್ತಿಲ್ಲ. ನಾನಂತೂ ವೀಡಿಯೋ ಮಾಡಿ ಇಟ್ಕೊಂಡಿದ್ದೇನೆ, ಬೇಕಾಗತ್ತಲ್ವ, ಈಗಿನ ಕಾಲ ಸರಿ ಇಲ್ಲ, ಯಾರಿಗೆ ಗೊತ್ತು ಯಾವ ರೀತಿ ಮನುಷ್ಯ ಅಂತ. ಆಗಷ್ಟೇ ಹೇಳಿದ್ದೆ ಅಲ್ವಾ, ಬೆಕ್ಕಿನ ಕಾಟ ನಮ್ಮದು ಅಂಗಳದಲ್ಲಿ ಸಾಕಾಗಿದೆ ಅಂತ. ನೋಡಿ ಇಲ್ಲೊಂದು ಬೆಕ್ಕು ಕೂತಿದೆ ಆಲ್ರೆಡಿ, ಎಷ್ಟು ಸುಮ್ಮನೆ ಕೂತಿದೆ ನೋಡಿ. ಹ್ಞೂ ನಾನು ನೋಡಿದರೂ ಕೂಡ ಮೊಬೈಲ್ ಹತ್ತಿರ ತಂದರೂ ಕೂಡ ಆಚೆ ಈಚೆ ಅಲುಗಾಡಲ್ಲ, ಅಷ್ಟು ಅಭ್ಯಾಸ ಆಗಿದೆ ನಮ್ಮ ಅಂಗಳ. ಇನ್ನು ಇಲ್ಲೊಬ್ಬರು ಅಜ್ಜಿ ಇದ್ದಾರೆ, ಹೋಗ್ತಾ ಇದ್ದಾರೆ.
ನಮ್ಮ ಕೇರಿ ಅಜ್ಜಿ. ಇನ್ನು ನಾನು ಅಮ್ಮ ಸಂಜೆ ಊಟಕ್ಕೆ ಈಗ ರೆಡಿ ಮಾಡ್ತಾ ಇದ್ದೇವೆ. ನೋಡಿದ್ರಲ್ವ ನನ್ನ ಓಲ್ಡ್ ವೀಡಿಯೋಸ್ ಎಲ್ಲ ಹೇಗಿತ್ತು, ಏನು ಕತೆ ಅಂತ. ತುಂಬ ಹಿಂದೆ ಹಳೆಯ ನೆನಪುಗಳತ್ತ ಹೋದರೆ ಕೆಲವೊಂದು ಸಲ ಕಲಿಯೋಕ್ಕಿರುತ್ತೆ ಪಾಠಗಳು ಅಲ್ವಾ. ಹಾಗೆ ಅದನ್ನು ದಾರಿದೀಪವಾಗಿ ತಗೊಳ್ತಾ ಮುಂದಿನ ಜೀವನಕ್ಕೆ ಹೆಜ್ಜೆ ಇಡ್ತಾ ಇಡ್ತಾ ಹೋಗ್ತಾ ಇರಬೇಕಷ್ಟೇ. ಇನ್ನೊಂದು ಬೆಸ್ಟ್ ವಿಡಿಯೋದೊಂದಿಗೆ ನಿಮ್ಮೆಲ್ಲರಿಗೂ ತಿರ್ಗಾ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.